ಇಟ್ಟು ಸಮಾಜ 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 ಅಂತ ಹೇಳ್ತಾ ಸಮಾಜಕ್ಕೋಸ್ಕರನೇ ತಮ್ಮನ್ನು ತಾವು ತ್ಯಾಗ ಮಾಡತಕ್ಕಂಥ ಸಂತರನ್ನ, ಮಹಾತ್ಮರನ್ನ, ತಪಸ್ವಿಗಳನ್ನು ನಾವು ಸ್ಮರಣೆ ಮಾಡ್ತೀವಿ. ನನಗೆ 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 ನನಗೆ, ನನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಅಂತ ಮಾಡಿದವ್ರನ್ನೆಲ್ಲ ಕೆಲವೇ ದಿನಗಳಲ್ಲಿ ಮರ್ತು ಬಿಡ್ತೇವೆ. ಅದಕ್ಕೆ ಸುಮ್ಮನೆ ಒಂದು ತಮಾಷೆ ಹೇಳ್ತಾ ಇರ್ತೇನೆ. ಇಲ್ಲಿ ಇರೋ ಜನಗಳಲ್ಲಿ ಎಷ್ಟು ಜನಕ್ಕೆ ನಿಮ್ಮ ಮುತ್ತಜ್ಜನ ಹೆಸರು ಗೊತ್ತು ಹೇಳಿ ನೋಡೋಣ ಕೈ ಎತ್ತಿ. ನಿಮ್ಮ ಮುತ್ತಜ್ಜನ ಹೆಸರು ಯಾರಿಗಾರ ಗೊತ್ತಿದ್ಯಾ? ಗೊತ್ತೇ ಇಲ್ಲ. ನೋಡಿ, ಇಲ್ಲಿ ಇರೋರಿಗೆ ನಿಮ್ಮ ಮುತ್ತಜ್ಜನ ಹೆಸರು ಗೊತ್ತಿಲ್ಲ. ಆದ್ರೆ ನಾವು ಯಾವ್ದಾದ್ರು ಒಬ್ಬ ಸಂತನ, ಜಗದ್ಗುರು ಮಹಾಸನ್ನಿಧಿಯವರ, ಸಿದ್ಧಲಿಂಗ ಜಗದ್ಗುರು ಮಹಾಸನ್ನಿಧಿಯವರ ಪೂರ್ವಾಶ್ರಮ ಯಾವುದು ಅಂತ ಹೇಳಿದ್ರೆ ಯಾರಿಗೆ ಗೊತ್ತಿಲ್ಲ ಹೇಳಿ ನೋಡೋಣ. ಇಲ್ಲಿ ಯಾರಿಗೆ ಗೊತ್ತಿಲ್ಲ ಕೈ ಎತ್ತಿ ನೋಡೋಣ. ನೋಡಿ, ಅದು ಗೊತ್ತಿದೆ ಅಂತ ಯಾರು ಕೈ ಎತ್ತಿಲ್ಲ, ಇದು ಗೊತ್ತಿಲ್ಲ ಅಂತ ಯಾರು ಕೈ ಎತ್ತಿಲ್ಲ. ಅಂದ್ರೆ ಎಲ್ಲರಿಗೂ ಗೊತ್ತು ಅಂತ ಗ್ಯಾರಂಟಿ ಆಯ್ತು. ಆಯ್ತಲ್ಲ? ಗೊತ್ತಿದೆ ಇಲ್ಲ? ಗೊತ್ತಿದ್ದಲ್ಲ ಬಂದಿದೆ ಊಟಕ್ಕೆ? ಗೊತ್ತಿದ್ದೇ ಬಂದಿದೆ. ಅಂದ್ಮೇಲೆ ಆ ತಪಸ್ವಿ ಮಹಾಸನ್ನಿಧಿಯವರು, ಉಜ್ಜಯಿನಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರು ಮಹಾಸನ್ನಿಧಿಯವರು, ನಮಗೂ ಇಷ್ಟು ವರ್ಷ ಗೊತ್ತಿರಲಿಲ್ಲ. ಮೊನ್ನೆ ಜಗದ್ಗುರು ಮಹಾಸನ್ನಿಧಿಯವರ ಆದೇಶ ಮಾಡಿದಾಗ ಗೊತ್ತಾಗಿದ್ದು. ಎಂಟನೇ ಶತಮಾನದಲ್ಲಿ ಸಿದ್ದೇಶ್ವರ ಇಲ್ಲಿ ಬಂದು ನೆಲೆಸಿದ್ರು. ಅಂದು ಉಜ್ಜಯಿನಿಯಿಂದ ಇಲ್ಲಿ ತನಕ ಅಲ್ಲಲ್ಲಿ ಪಾದಯಾತ್ರೆಯನ್ನು ಮಾಡ್ತಾ ಮಾಡ್ತಾ ಬಂದಿದ್ರು. ಆ ಪುಣ್ಯಕ್ಷೇತ್ರಕ್ಕೆ ಈಗ ಪ್ರಸ್ತುತ ಸಿದ್ಧಲಿಂಗ ಜಗದ್ಗುರು ಮಹಾಸನ್ನಿಧಿಯವರು ಶತಮಾನಗಳ ಹಿಂದೆ, ಅಂದ್ರೆ ಕರೆಕ್ಟಾಗಿ ಇಲ್ಲಿಗೆ ನೂರು ವರ್ಷ ಆಯ್ತು ಇಪ್ಪತ್ತೈದನೇ ಇಸ್ವಿಗೆ. ನೂರು ವರ್ಷಗಳ ಹಿಂದೆ ಈ ನಾಡಿನ ಈ ಜನತೆಯ ಶ್ರೇಯೋಭಿವೃದ್ಧಿಗಾಗಿ ಇಲ್ಲಿ ಮೂರು ತಿಂಗಳ ಕಾಲ ತಪಸ್ಸನ್ನು ಮಾಡಿದ್ದಾರೆ ಅಲ್ವಾ? ಮೂರು ತಿಂಗಳ ಕಾಲ ಯಾರಿಗಾಗಿ ಮಾಡಿದ್ರು? ಇಲ್ಲಿ ಬಂದು ಈ ಕಾಡಲ್ಲಿ ಯಾಕೆ ಇರ್ಬೇಕಾಗಿತ್ತು ಅಂತ ಹೇಳಿದ್ರೆ, ನಾನು ಮೊದಲೇ ಹೇಳಿದ್ನಲ್ಲ, ಸಮಾಜಮುಖಿಯಾಗಿ ಮಾಡಿದವರ ಸ್ಮರಣೆ ಮಾಡ್ತೀವಿ, ಸ್ವಾರ್ಥಕ್ಕೆ ಮಾಡಿದವ್ರನ್ನ ಮರ್ತು ಬಿಡ್ತೀವಿ. ಅವ್ರ ಪರಂಪರೆಯಲ್ಲಿ ಉಳಿಸ್ಕೊಂಡು ಉಣ್ಣೋದು ತಿನ್ನೋದು ಅಷ್ಟೇ ನಮಗೆ ಬೇಕು, ಉಳಿದಿದ್ದೆಲ್ಲ ಬೇಡ.